ಇದೇ ತಿಂಗಳು ಇಪ್ಪತ್ತೊಂಬತ್ತಕ್ಕ Babaleshwar ಪಟ್ಟಣದಲ್ಲಿ ಹಿಂದೂ ಮಹಾಸಮಾವೇಶವನ್ನು ನಾಡಿನ ಎಲ್ಲ ಹಿರಿಯರು ಮತ್ತು ಪೂಜ್ಯರು ಹಮ್ಮಿಕೊಂಡಿದ್ದಾರೆ. ವಿಜಯಗೌಡರು ಹೇಳ್ದಂಗ Babaleshwar ಮತಕ್ಷೇತ್ರ, Babaleshwar ಪಟ್ಟಣ ಅನ್ನೋದು ಇದು ವಿಚಿತ್ರ ಐತಿ. ಆದ್ರೆ ನೀವು ಬರಕ್ಕೆ ಯಾಕೆ ಲೇಟ್ ಮಾಡಿರಿ ಅಂದ್ರೆ ಅವೆಲ್ಲ ಹೇಳಕ್ಕಾಗಲ್ಲ ಅವೆಲ್ಲ. ಅದನ್ನ ಬರೋಣ ನಮ್ಮ ಅಪ್ಪಗಳು ಇದ್ದಿದ್ದಿಲ್ಲ. ಅಪ್ಪಗಳು ಯಾವ ಊರಲ್ಲಿ ಏನ್ ಕಾರ್ಯಕ್ರಮ ಮಾಡ್ತೇವೆ ಆ ಅಪ್ಪಗಳು ಇದ್ರೆ ಒಂದು ಅದಕ್ಕೊಂದು ಇದು ಇರ್ತೈತಿ, ತಾಕತ್ ಇರ್ತೈತಿ. ಯಾಕಂದ್ರ ನಮ್ಮ ಮಾದೇವ ಅಪ್ಪಗಳು ಈ ಊರಿಗೆ ಈ ಮಠಕ್ಕ ಏನ್ ಕೊಡುಗೆ ಕೊಟ್ಟಾರ ಅನ್ನೋದು ಈ ಊರಿನ ಕೆಲವೊಂದು ಭಕ್ತಾದಿಗಳಿಗೆ ಅಷ್ಟೇ ಗೊತ್ತಿದೆ. ಕನೇರಿ ಅಪ್ಪಗಳು ಈ ನಾಡಿನ ತುಂಬ ಬರೀ ಕರ್ನಾಟಕ ಮಹಾರಾಷ್ಟ್ರಕ್ಕಷ್ಟೇ ಸೀಮಿತ ಆಗದೆ ಈ ಜಗತ್ತಿಗೆ ತಮ್ಮದೇ ಆದಂಥ ಕೃಷಿಯನ್ನು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಅಪರೂಪದ ಪರಮ ಪೂಜ್ಯರು. ಆ ಈ ಕಾರ್ಯಕ್ರಮವನ್ನು ಅವ್ರು ಮಾಡ್ತಾ ಇಲ್ಲ, ಅವರ ಅಭಿಮಾನಿಗಳು ಕೂಡಿ ಅವರನ್ನು ನಾವು ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಪೂಜ್ಯರನ್ನು ಕಾರ್ಯಕ್ರಮಕ್ಕೆ ಹೆಂಗ ನಿಮ್ಮ ಮನೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರೆ ಹಂಗ ಕನೇರಿ ಮಠದ ಸ್ವಾಮಿಗಳನ್ನು ನಮ್ಮೆಲ್ಲ ಪೂಜ್ಯರು ಕೂಡ್ಕೊಂಡು ಹಿಂದೂ ಸಮಾವೇಶಕ್ಕೆ ನಾವು ಅವರನ್ನು ಆಹ್ವಾನಿಸಿದ್ದೇವೆ. ಬಹಳ ವಿಶೇಷವಾಗಿ ಅರ್ಥಗರ್ಭಿತವಾಗಿ ಬೇರೆ ಬೇರೆ ಜನ ಬೇರೆ ಬೇರೆ ಹೋಲಿಸ್ತಾರ, ಆದ್ರೆ ಅದು ಏನು ಹೋಲಿಸಕ್ ಹೋಗ್ಬೇಡ್ರಿ. ಇವತ್ತ ಈ ಭಾರತ ದೇಶದಲ್ಲಿ ಹಿಂದೂಗಳಿದ್ರೆ ಭಾರತ ದೇಶ, ಭಾರತ ದೇಶದಾಗ ಇಡೀ ಪ್ರಪಂಚದಾಗೆ ಹಿಂದೂಗಳ ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ ಒಂದೇ ಇದೆ. ನೇಪಾಳ ಒಂದು ಇದ್ದಂಗೆ ಐತೆ ಅಂತ ನನಗೆ ಗೊತ್ತೈತಿ. ಅದಕ್ಕೆ ನಾವೆಲ್ಲ ಹಿಂದೂ ಧರ್ಮದ ಹಿಂದೂ ಧರ್ಮದಲ್ಲಿ ಹುಟ್ಟಿದೇವಂದ್ರ ನಮ್ಗಿಂತ ಶ್ರೇಷ್ಠವಾಗಿರ್ತಕ್ಕಂಥವ್ರು ಯಾರೂ ಅಲ್ಲ. ಯಾಕಂದ್ರ ಆಕ್ರೋಶದ ಮಾತುಗಳು ಹೇಳುವುದರಿಂದ ಈ ಮಾಧ್ಯಮ ಛಾಯಾಗ್ರಾಹಕರು ಅವೆಲ್ಲ ಕೇಸ್ಗಳು. ಉಮೇಶ್ವರ ನಮ್ಮ ಮೇಲೆ ಮೂರು ಕೇಸ್ ಅದಾವ, ಇನ್ನಾದ್ರೂ ಎರಡು ಕೇಸ್ ಐತಿ, ಇನ್ನೂ ಕೇಸ್ ನಡೆದೈತಿ. ನಾನು ಒಂದು ಇಲ್ಲಿ ಕೂಡಿರ್ತಕ್ಕಂಥ ಭಕ್ತರಿಗೆ ಒಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ಸ್ವಾಮಿಗಳನ್ನ ಕರೆಸ್ತೀರಿ, ಸ್ವಾಮಿಗಳ ಕಡೆ ಮಾತಾಡಿಸ್ತೀರಿ, ಸ್ವಾಮಿಗಳಿಗೆ ಕೇಸ್ ಆದ್ರೆ ಅವ್ರಿಗೆ ನೀವು ಬೆನ್ನು ಹತ್ತುವಂತ ಸ್ವಭಾವ ನಿಮ್ಮಲ್ಲಿಲ್ಲ. ಇದನ್ನು ಮನವರಿಕೆ ಮಾಡ್ಕೊಳ್ಳಿ. ನಿಮ್ಮ ಸಲುವಾಗಿ ಸ್ವಾಮಿಗಳನ್ನ ಬಳಕೆ ಮಾಡ್ಕೋತೀರಿ, ಸ್ವಾಮಿಗಳಿಗೆ ಬೆನ್ನು ಹತ್ತಿ ಅವ್ರಿಗೆ ಬೆನ್ನೆಲುಬಾಗಿ ನಿಲ್ಲುವುದಿಲ್ಲ. ನಾವೆಲ್ಲ ಕೇಸ್ಗಳು ಅನುಭವಿಸಿ ಇನ್ನೂ ಕೋರ್ಟಿಗೆ ಹೋಗಿ ನಮ್ಗೆ ಅನುಭವ ಐತಿ. ನಮ್ಮ ಮಠದ ಮ್ಯಾಗ ಹದಿನೇಳು ಕೇಸ್ ಅದಾವ, ನಾವು ಕೋರ್ಟಿಗೆ ದಿನ ಹೋಗ್ಯವು, ನಮ್ಗೇನು ಕೇಸ್ ಅವೇನ ಅನ್ಕೋದು. ಯಾಕೆ ಪಿ ಕೆ ಕಲ್ಲೂರು ಅಂತಿದ್ರು ಮನಗುಳಿ ಮಠ ಕೇಸಿನ ಇದು ಐತಿ ಅಂತೇಳಿ. ಈ ಸಂದರ್ಭದಾಗ ಹೇಳ್ಬಾರ್ದು, ಅದಕ್ಕೆ ಹೇಳಿದೆ ನಾನು. ಏನು ಬೈಕ್ ಇರ್ಬೋದು, ಕುಂಭಮೇಳ ಇರ್ಬೋದು, ಅವೆಲ್ಲವನ್ನು ಅಚ್ಚುಕಟ್ಟಾಗಿ ಇವತ್ತ ನಮ್ಮ ಶಿವಾಚಾರ್ಯ ಪರಂಪರೆಯಲ್ಲಿರುವಂಥ ಎಲ್ಲ ಪರಮ ಪೂಜ್ಯರು ಸುಮಾರು ನೂರಾರು ಮಂದಿ ಪೂಜ್ಯರು ಬರ್ತಾ ಇದ್ದಾರೆ. ವಿರಕ್ತ ಪರಂಪರೆಯಲ್ಲಿರೋರು, ಎಲ್ಲ ಪರಂಪರೆಯಲ್ಲಿರೋರು ಸುಮಾರು ಮೂರ್ನೂರರಿಂದ ನಾಲ್ಕುನೂರು ಮಠಾಧೀಶರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬಹಳ ಜನ ಮಾತಾಡ್ತಾರೆ, ಮಠದಾಗ ಇದ್ಕೊಂಡು ಬರೇ ಪ್ರಸಾದ ಮಾಡ್ಕೊಂಡು ಬರೇ ಅಡ್ಡಾಡ್ತಾರೆ, ದೊಡ್ಡ ಕಾರ್ಯ ಸ್ವಾಮಿಗಳು ತಿಳ್ಕೊಂಡು. ಇವತ್ತು ಒಂದು ಊರಾಗ ಮಠ ಐತಿ, ಮಠ ಐತಿ ತಿಳ್ಕೊಂಡು ಹಿಂದೂ ಧರ್ಮ ಉಳ್ದೈತಿ, ತಲೆಗೆ ಇಟ್ಕೊಳ್ಳಿ ನಿಮ್ಗೆ. ಬರೀ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಏನು ಹಿಂದೂ ಧರ್ಮ ಉಳ್ದೈತಿ ಅಂದ್ರ ಯಾವ ಕಾಲಕ್ಕೂ ಅದು ಸಾಧ್ಯವಿಲ್ಲ ಮಾತ. ಮಠಕ್ಕಾಗಿರ್ತಕ್ಕಂಥ ಸ್ವಾಮೀಜಿ ತಮ್ಮದೇ ಆದಂತ ಪ್ರಯತ್ನ ಶತಾಯ ಗತಾಯ ಅವರೆಲ್ಲ ಮಾಡ್ತಾ ತಿಳ್ಕೊಂಡು ಹಿಂದೂ ಧರ್ಮ ಉಳ್ದೈತಿ. ಇದು ಪಕ್ಷಾತೀತವಾಗಿ ಕಾರ್ಯಕ್ರಮ ಐತಿ. ಇದಕ್ಕೆಲ್ಲ ಹೆಂಗ ಬಿಂಬಿಸ್ಯಾರ ಅಂದ್ರ ಇದು ಬಿಜೆಪಿಯ ಕಾರ್ಯಕ್ರಮ, ಬಿಜೆಪಿ ಅವರು ಬೆಂಬಲ ಕೊಟ್ಟಾರ ಹಿಂಗನ್ನುವಂಥದ್ದು ಬಹಳಷ್ಟು ಬಿಂಬಿಸ್ಯಾರ. ಅದಕ್ಕೆ ಇದು ಬಿಜೆಪಿ ಕಾರ್ಯಕ್ರಮ ಅಲ್ಲ. ವಿಜಯಗೌಡರು ಹೇಳ್ದಂಗ, ಈಶ್ವರಪ್ಪ ಸಾಹೇಬ್ ಹೇಳ್ದಂಗ ಪಕ್ಷಾತೀತ ಕಾರ್ಯಕ್ರಮ ಐತಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಾ ಬೈಕ್ ರ್ಯಾಲಿ ಶಿರೋಳಪ್ಪಗಳಿಗಂದೆ ಸುಮ್ಮನೆ ಹುಡುಗರು ಹುಟ್ಟಲೆಪ್ಪಿ ಏನ್ರಿ ಮಾಡ್ಕೊಂಡು ಕೆಟ್ಟ ಹೆಸರು ಬರ್ತೈತ್ರಿ ಅದು ಇಲ್ಲ, ಅದೊಂದು ಬತ್ತಂದ್ರ ಸಂಘಟನೆ ಆಗ್ತೈತಿ ತಿಳ್ಕೊಂಡು ಯಾರು ಬೈಕ್ ರ್ಯಾಲಿ ಮಾಡಿಸ್ತೀರಿ, ಯಾರ ಸಂಘಟನೆ ತಗೋತೀರಿ. ನಾನು ಒಂದ್ ಹಿರಿಯರಿಗೆ ನಾಯಕರಿಗೆ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ, ಯಾರು ಮುಂದಾಳ ವಹಿಸ್ಕೊಂಡ್ರೆ ಅವನೇ ಮಾಡ್ಲಿ ಅನ್ನುವಂಥದ್ದು ಮಾತನ್ನ ಬಿಡಾಕ್ ಹೋಗ್ಬೇಡ್ರಿ. ಒಂದೊಂದು ಜವಾಬ್ದಾರಿ ತಗೊಂಡು ಒಂದೊಂದು ಜವಾಬ್ದಾರಿ ನೀವು ಮಾಡ್ರಿ. ಇವತ್ತು ಮನಗುಳಿ ಸ್ವಾಮಿಗಳು ಮಾಡ್ತಾರಪ್ಪ ಅಂದ್ರೆ ಒಂದ ಅದನ್ನ ಅವ್ರ ಜವಾಬ್ದಾರಿ ಅಂದ್ರೆ ಅವ್ರಿಗೆ ನೀವು ಹಿಂದೆ ಪುಷ್ ಮಾಡ್ಬೇಕು, ಬೆಂಬಲ ಕೊಡ್ಬೇಕು. ಅದಕ್ಕೆ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಾವು ಮಾಡೋಣ. ಯಾಕಂದ್ರೆ ನಿನ್ನೆವರೆಗೆ ಏನೇನು ಘಟನೆಗಳಾಗ್ಯಾವ ಅನ್ನೋದು ಬಿಚ್ಚಿಡಕ್ಕಾಗಲ್ಲ. ಉಸ್ವಾಳವ್ರು ನಾವು ಕೂಡ ನಾವು ಚಬ್ನೂರವ್ರು ಕೂಡಿದೆವು, ಅದಕ್ಕೆ ಹಿಂಗೆ ಇರ್ತಾವ. ಇದು ಆಗುತ್ತನೂ ಕಂಟಕ ಇರುವಂಥದ್ದು. ಎಷ್ಟೇ ಕಂಟಕ ಮನುಷ್ಯ ಎತ್ತರಕ್ಕೆ ಹೋಗ್ಬೇಕಾದ್ರೆ ಕಾಲು ಎಳೆಯೋರು ಬಹಳ ಜನ ಇರ್ತಾರೆ. ಅವ್ರು ಕಾಲು ಎಳೆದಾರ ತಿಳ್ಕೊಂಡು ನಾವು ಹಿಂದೆ ಬಿದ್ದಿದ್ರೆ ಮುಂದೆ ಹೋಗಕ್ಕಾಗಲ್ಲ. ಅವ್ರು ಬೆಕ್ಕಾಗಿ ಎಳೀಲಿ, ನಾವು ಮುಂದೆ ನಾವು ಇಟ್ಟಿದ್ದ ಗುರಿಯನ್ನು ಯಶಸ್ವಿ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ತನು ಮನವನ್ನು ಸಹಾಯ ಮಾಡುವ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನನಗ ವಿಜಯಗೌಡರು ಕುಂಭದ ನೀರನ್ನು ಮಠಕ್ಕೆ ತಂದು ಹಾಕೊಂಡು ನಾನು ಮಾಡಬೇಡ್ರಿ. ನೀವು ಕಳಿಸಿ ಕೊಟ್ಟಿದ್ರೆ ಅಂದ್ರೆ ಸೀರೆ ಉಟ್ಕೊಂಡು ತಗೊಂಡ್ ಮನೆಗೆ ಹೋಗ್ಬಿಡ್ತಾರ, ಎಲ್ಲಿ ಹೋಗಿ ಬಿಡಪ್ಪ ಅಂತೇಳಿ. ಹಂಗ್ ಮಾಡಕ್ ಹೋಗ್ಬಿಡ್ರಿ. ನೀವು ಎಲ್ಲಿ ವೇದಿಕೆ ಮಾಡ್ತೀರಿ, ಇಲ್ಲೇ ಮಾಡ್ತೀರಿ, ಎಲ್ಲಿ ಮಾಡ್ತೀರಿ ಮಾಡ್ರಿ. ನೀವೆಲ್ಲಿ ಸಮಿತಿಯವರು ಅಲ್ಲಿ ಆ ಕುಂಭದ ಇಟ್ಕೊಂಡು ಬರ್ಲಿ. ಅವರು ಫಂಕ್ಷನ್ ಮೂರಿಂದ ಮೂರುವರೆ ತಾಸು ನಡೀತೈತಿ. ಆ ಆ ಕಾರ್ಯಕ್ರಮ ಮುಗಿದ ನಂತರ ಕುಂಭ ತಗೊಂಡು ಹೋಗ್ಬಿಟ್ರಂದ್ರೆ ಅವರು ಸಂಪೂರ್ಣ ಯಶಸ್ವಿ. ಇದು ನನ್ನ ಸಲಹೆ ಕೊಡಕ್ಕೆ ಇಚ್ಛೆ ಪಡ್ತೇನೆ. ಅದು ತಾವು ಯಾವ್ಯಾವ ನಿರ್ಧಾರ ತಗೋತೀರಿ ನಾವು ಅದಕ್ಕೆ ಬದ್ಧದೇವೆ ಅನ್ನುವಂಥ ಮಾತನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಓಂ ಶಾಂತಿ.
ಬಹಳ ಜನ ಈ ಕಾರ್ಯಕ್ರಮಕ್ಕೆ ತಮ್ಮ ಸಹಾಯ ಹಸ್ತವನ್ನು, ಸಹಯೋಗವನ್ನು ಕೋರಿದ್ದೀರಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಇನ್ನೂ ಕೆಲಸಗಳಾಗಬೇಕಾಗಿದೆ. ನಾವೆಲ್ಲ ಸೇರಿರುವ ಉದ್ದೇಶ ಇಟ್ಟೆ ಹಿಂದೂ ಜ ಸಮಾಜ ಜಾಗೃತಿ ಆಗಬೇಕು, ಹಿಂದೂ ಸಂಸ್ಕೃತಿ ಆಚಾರ ವಿಚಾರಗಳು ಮನೆ ಮನೆಗಳಲ್ಲಿ ಜನ ಜನಗಳಲ್ಲಿ ಬೆರಿಬೇಕಾಗಿದೆ. ಯಾಕಂತಂದರೆ ಈ ದೇಶಕ್ಕೆ ಅವಾಗವಾಗ ಅವಾಗವಾಗ ಬೇರೆ ಬೇರೆ ರೂಪದಲ್ಲಿ ಕಂಟಕಗಳು ಬರ್ತಾನೆ ಇದ್ದಾವೆ. ಹಿಂದೂ ರಾಷ್ಟ್ರ ಹೊಡಿಬೇಕಂತ ತಿಳ್ಕೊಂಡು ಅದರಲ್ಲಿ ನಮ್ಮವರೇ ನಮ್ಮನ್ನು ಹೊಡಿಲಿಕ್ಕೆ ಹೊರಟಿದ್ದಾರೆ. ಅದು ಆಗಬಾರದು ಅನ್ನೋ ದೃಷ್ಟಿಯಿಂದ ನಮ್ಮ ಯುವ ಪೀಳಿಗೆಯನ್ನು ಬಡಿದೆಬ್ಬಿಸಲಿಕ್ಕಾಗಿಯೇ ಇದೊಂದು ಬೃಹತ್ ರೂಪದಂತಹ ಹಿಂದೂ ಸಮಾಜ ಸಮಾ ಸಮಾವೇಶವನ್ನು ಬಬಲೇಶ್ವರ ಗ್ರಾಮದಲ್ಲಿ, ಬಬಲೇಶ್ವರ ಪಟ್ಟಣದಲ್ಲಿ ಬಹು ಅದ್ಧೂರಿಯಾಗಿ ನೂರಾರು ಜನ ಸಂತ ಮಹಂತರ ಮಠಾಧಿಪತಿಗಳ ಎಲ್ಲ ಮತ ಸಂಪ್ರದಾಯದ ಶ್ರೀಗಳು ಅಲ್ಲಿ ದಯಮಾಡಿಸಲಿದ್ದಾರೆ.
ಹಿಂದೂ ಅಭಿಮಾನಿಗಳು ಎಲ್ಲ ಜಾತ್ಯತೀತವಾಗಿ ತಿಳಿಸ್ಕೊಂಡು ಬಂದಿದ್ದಾರೆ. I will not repeating. ಬಹಳ ಜನ ಅದಕ್ಕೆ ಒಗ್ಗೂಡ್ಲಿಕ್ಕೆ ತಯಾರಿದ್ದಾರೆ, ಬಂದು ತಮ್ಮ ಭಾವನೆಗಳು ಹಂಚಿಕೊಳ್ಳಿಕ್ಕೆ ತಯಾರಿದ್ದಾರೆ. ಈ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ಒಟ್ಟಿಗೆಯಾಗಿ ಯಶಸ್ವಿ ಮಾಡೋಣ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧುಗಳು ಅಂತಕ್ಕಂಥ ಏಕೈಕ ಮಾತನ್ನ ತಮಗೆಲ್ಲರಿಗೂ ಪುನಃ ನೆನಪಿಸಿ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳಲಾರದಕ್ಕೆ ತಾವೆಲ್ಲ ಬಂದದ್ದು ಬಹಳ ಸಂತೋಷ. ನಿಮ್ಮ ಕಾರ್ಯಚಟುವಟಿಕೆಗಳು ಇವತ್ತಿನಿಂದ ಪ್ರಾರಂಭವಾಗಲಿ. ಇನ್ನೇನಾದರೂ ಯಾರ್ಯಾದರೂ ಸಹಾಯ ಹಸ್ತವನ್ನು ನೀಡುವವರಿದ್ದರೆ ನೀಡಲಿ. ಇನ್ನೂ ಕೆಲವು ಜನ ನಮ್ಮ ಭಕ್ತಾದಿಗಳು ಬುಂದಿ ವ್ಯವಸ್ಥೆ ಮಾಡಲಿಕ್ಕೆ ಈಗ ಹದಿನೈದು ಕ್ವಿಂಟಲ್ ಆಗಿದೆ, ಇನ್ನೂ ಆಗತ್ತೆ, ಏನು ತೊಂದರೆ ಇಲ್ಲ. ಆ ಬುಂದಿ ಮತ್ತು ಪಲಾವ್ ಮಾಡಬೇಕು ಅಂತೇಳಿ ಒಂದು ವಿಚಾರ ಮಾಡಿದ್ದಾರೆ ಕಮಿಟಿಯವರು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡೋಣ. ಕಾರ್ಯಕ್ರಮ ಯಶಸ್ವಿ, ಗದ್ದಲ ಗಲಾಟೆ ಆಗಲಾರ್ದೆ. ಯಾಕಂತಂದರೆ ಗದ್ದಲ ಮಾಡಿಸ್ಬೇಕಂತೆ ಕೆಲವು ಜನ ಇದಕ್ಕೆ ವ್ಯವಸ್ಥೆಗಳು, ಹುನ್ನಾರಗಳು, ಪಿಸ್ತೂರುಗಳು ನಡೀತಾ ಇದ್ದಾವೆ. ಅದಕ್ಕೆಲ್ಲಕ್ಕೂ ಮೆಟ್ಟಿ ಎಲ್ಲರೂ ನಾವು ಜಾಗೃತ ಆಗಿ ಅದನ್ನು ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ನಿಮ್ಮೆಲ್ಲರಿಗೂ ಶುಭವಾಗಲಿ.